ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮಾಯರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಅಂದರೆ ಈ ದಿನ ಭವಿಷ್ಯ ಕೊನೆಯ ಭಾಗದಲ್ಲಿ ಯಾರು ಚರ್ಮ ರೋಗದಿಂದ ಬಳಲ್ತಾ ಇದ್ದೀರೋ, is a non curable disease ಅಂತ ಕರಿತೀವಿ. ಗುರುಗಳೇ, ಏನು ಮಾಡಿದ್ರೂ ಕೂಡ ಈ ಚರ್ಮ ರೋಗ ನನಗೆ ಹೋಗಲಿಲ್ಲ, ಮುಖದಲ್ಲಿ ಕಲೆಗಳು ಜಾಸ್ತಿ ಆಗಿದೆ, ಎಲ್ಲ ಕೈಲೆಲ್ಲ ಒಂದು ರೀತಿಯಾಗಿ ಬ್ಲ್ಯಾಕ್ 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 ಪ್ಯಾಚಸ್ ಇದೆ, ಏನಾದರೂ ಒಂದು ಸಣ್ಣ ಸಣ್ಣ ಗುಳ್ಳೆ ಆಗುತ್ತೆ, ಹಾಗೆ ಏನು ಟ್ರೀಟ್ಮೆಂಟ್ ತಗೊಂಡ್ರು ಉಪಶಮನ ಆಗುತ್ತೆ ಆ್ಯಂಡ್ then continue ಆಗ್ತದೆ. ಗುರುಗಳೇ, ನನಗೆ ಮಾತ್ರೆ, ಇಂಜೆಕ್ಷನ್ಸು, ಟ್ರೀಟ್ಮೆಂಟ್ಸು, ಡರ್ಮಟಾಲಜಿ ಎಲ್ಲವನ್ನು ಭೇಟಿ ಮಾಡಿ ನಾನು ಸಾಕಾಗ್ಬಿಟ್ಟಿದ್ದೀನಿ ಗುರುಗಳೇ. ಟ್ರೈ this, ಇದನ್ನೊಂದು ಸತಿ ಟ್ರೈ ಮಾಡಿ, ನಿಮಗೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಕೂಡ ಈ ಒಂದು ಪರಿಹಾರ. ಒಂದು ಸರಿ ಟ್ರೈ ಮಾಡಿ. ಎಲ್ಲ ಮಾಡಿದ್ದೀನಿ ಗುರುಗಳೇ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ಗುರುಗಳೇ ಅಂತಕ್ಕಂಥವ್ರಾಗಿರ್ಬೋದು. ಇದನ್ನು ಒಮ್ಮೆ ಟ್ರೈ ಮಾಡಿ, ಸ್ವಾಭಾವಿಕವಾಗಿರ್ತ ಪ್ರಕ್ರಿಯೆ, ನಿಮ್ಗೇನಾದರೂ ರಿಸಲ್ಟ್ ಸಿಗುತ್ತೆ. ಖಂಡಿತವಾಗಿ ರಿಸಲ್ಟ್ ಸಿಕ್ಕ ಆದ ನಂತರ ನನಗೆ ಕಾಮೆಂಟ್ ಮಾಡೋದು ಮರಿಬೇಡಿ. ಮ್ಯಾಕ್ಸಿಮಮ್ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ತೇನೆ, ಅದನ್ನು ತಾವು ಕೇರ್ಫುಲ್ಲಾಗಿ ತಾವು ಅಂದರೆ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ, ವಿಡಿಯೋ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸೋಮವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಸೋಮವಾರ ಇರ್ತಕ್ಕಂಥ ದಿನ ಪ್ರಥಮಿ ತಿಥಿ, ಕೃಷ್ಣಪಕ್ಷ, ಸೌಭಾಗ್ಯ ಯೋಗ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ನೋಡಿ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:14 9:40. Yamaganda ಕಾಲ ಬೆಳಗ್ಗೆ 11:07 12:34 ಮಧ್ಯಾಹ್ನದವರೆಗೂ. ಹಾಗೆ ಗುಳಿಕ ಕಾಲ 2 ಗಂಟೆಯಿಂದ ಮಧ್ಯಾಹ್ನ 3:27. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಮಧ್ಯಾಹ್ನ 12:56 1:40. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಬೆಳಗ್ಗೆ 9:19 10:02. ಚಂದ್ರಸ್ಥಿತವಾಗಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಬುಧನ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದಾನೆ.
ಯಾರಿಗೆ ಯಾವ ಫಲ ನೋಡಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಾದ ವಿವಾದಗಳಲ್ಲಿ ಶ್ರಮವಹಿಸಿ ಏನಾದರೂ ತಾವು ಕೆಲಸ ಮಾಡಿದ್ದೆ ಅದರಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಸಿಗ್ತದೆ. ಕೋರ್ಟ್ ಕಚೇರಿ ವಿಚಾರ, ಅಣ್ಣ ತಮ್ಮರ ಆಸ್ತಿಯ ವಿಚಾರದಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಇತ್ತೋ ಈ ದಿನ ಅದ್ಭುತವಾಗಿರ್ತಕ್ಕಂಥ ಒಂದು ದಿನ. ನಿಮ್ಮ ಇವತ್ತಿನ ದಿನ ತಾವು ಧೈರ್ಯದಿಂದ ಕೆಲಸದಲ್ಲಿ ಮುನ್ನುಗ್ಗಿ ಮೇಷರಾಶಿಯವರು, ಆ ಕೆಲಸ ಪರಿಪೂರ್ಣವಾಗಿ ಲಭ್ಯತೆ ಇದೆ ಖಂಡಿತವಾಗಿ. ವಿದ್ಯಾರ್ಥಿಗಳಿಗೆ ಕೂಡ ತಾವು ಸೋಂಬೇರಿತನವನ್ನು ಬಿಟ್ಟು ಕಾರ್ಯ ತಲ್ಲೀನತೆವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹೆಚ್ಚಿನದಾಗಿ ಹೆಸರು ಕೀರ್ತಿ ಪ್ರತಿಷ್ಠೆದಾಯಕವಾಗಿರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಯಾವುದೇ ಕಾರಣಕ್ಕೂ ವಿರಸಗಳನ್ನು ಮಾಡ್ಕೋಬೇಡಿ. ಇದು ದಾಂಪತ್ಯಕ್ಕೆ ಅಂದರೆ ವೈವಾಹಿಕ ಜೀವನದ ಸಮಸ್ಯೆಗಳಿದ್ದರೆ ಅದು ಉಲ್ಬಣವಾಗ್ತಕ್ಕಂಥದ್ದು ಮೇಷರಾಶಿಯವ್ರಿಗಿದೆ. ಆದ್ದರಿಂದಾಗಿ ತಾವು ಯಾವುದೇ ಕಾರಣಕ್ಕೂ ಕೂಡ ಮೇಷರಾಶಿಯವರು ಈ ಒಂದು ವಿಚಾರದಲ್ಲಿ ಹೆಚ್ಚಿನದಾಗಿ ಮಾತಿಗೆ ಮಾತು ಬೆಳೆಸೋದು ಬೇಡ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಮುಖ್ಯ. ಅದಕ್ಕೆ ಕೋಪದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ತಾವು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು ಅಂದರೆ ಇವೆಲ್ಲ ಸರಳ ಪರಿಹಾರಗಳು ಉತ್ತಮವಾಗಿರ್ತಕ್ಕಂದರೆ ಈ ಥರದ ಸಮಸ್ಯೆಗಳು ಬಂತು ಅಂದಾಗ ಸಾಧ್ಯವಾದಷ್ಟು ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಮನೆಯಿಂದ ದೂರ ಉಳಿತಕ್ಕಂಥದ್ದು ಅಥವಾ ಮಾತು ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮೇಷರಾಶಿಯವ್ರಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ದಿನವಾದ್ದರಿಂದ ಸದುಪಯೋಗ ಮಾಡ್ಕೊಳ್ಳಿ. ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವರಿಗೆ ಕೇವಲ ಶುಭಕಾಲವಿದ್ದರೂ ಸ್ವಲ್ಪ ಸೋಂಬೇರಿತನ, ಅಹಮ್ಮಿಂದ ಆ ಕಾರ್ಯದಲ್ಲಿ ವಿಳಂಬತೆ ಸಾಧ್ಯತೆ ಬರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಒಳ್ಳೆಯ ದಿನ. 9ರ ಸ್ಥಾನದಲ್ಲಿ ಬುಧನಿದ್ದಾನೆ. 5, 9 ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ತಮ್ಮ ಸಂಗಾತಿಗೆ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಕೂಡ ಕಾರಣ ನಿರ್ಮಾಣವಾಗ್ತಕ್ಕಂಥದ್ದು. ಆದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ನೇಹಿತರಿಂದ ನೀವು ಶುಭ ಫಲಗಳನ್ನು ಪಡೆಯತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾಭ್ಯಾಸದಲ್ಲಿ ಶುಭ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ತಾವು ಮಾಡ್ತಕ್ಕಂಥ ವ್ಯಾಪಾರ ವಹಿವಾಟುಗಳನ್ನು ಜಾಣ್ಮೆಯಿಂದ ಮುನ್ನಡೆಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಆದಷ್ಟು ಕೂಡ ಈ ಕ್ರಿಯೇಟಿವ್ ಫೀಲ್ಡು, ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನದಾಗಿ ತಿರುಗಾಟಗಳು ಮತ್ತೊಂದು ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗೋದ್ರಿಂದ ಸ್ವಲ್ಪ ಅಧಿಕ ತಿರುಗಾಟಗಳಾಗ್ತದೆ. ಸ್ವಲ್ಪ ಮಟ್ಟಿಗೆ ಆಯಾಸದಾಯಕವಾಗಿರ್ತಕ್ಕಂಥ ದಿನವಾಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಆದರೂ ಕೂಡ ನೀವು ಕೇವಲ ಸೋಂಬೇರಿತನದಿಂದ ಆಚೆ ಬಂದಿದ್ದೀರಿ ಅಂದರೆ ಇದು ದಿನ ಅದ್ಭುತವಾಗಿರ್ತಕ್ಕಂಥ ಧನಲಾಭದ ದಿನ ವೃಷಭ ರಾಶಿಯವರು.
ಕೇವಲ ನಿಮ್ಮ ಪ್ರಯತ್ನದಿಂದ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಆಗ್ತದೆ. ಶುಭವಾಗಲಿ. ಹಾಗೆ ಮಿಥುನ ರಾಶಿಯವರ ಫಲಾಫಲ ನೋಡಿ. ಮಿಥುನ ರಾಶಿಯವ್ರಿಗೆ ಈ ದಿನ ಭೂಮಿ ಖರೀದಿ ಯೋಗ ಲಾಭ ಲಭ್ಯತೆ ಸಿಗ್ತದೆ. ಹಾಗೂ ಈ ದಿನ ತಾವು ಹೆಚ್ಚಿನ ಮಹತ್ವವನ್ನು ಯಾವುದಾದ್ರೂ ವಿಚಾರಗಳಲ್ಲಿ ತಲ್ಲೀನತೆ ಆಗ್ತೀರಿ. ಒಂದು ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ವಿಚಾರಗಳು ಕೂಡ ಇರ್ತದೆ. ಆದರೆ ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಾರೋ ಮಾತಿನ ಬಗ್ಗೆ ಶುದ್ಧತೆ ಇರಲಿ. ಮಾತಿನಿಂದ ಈ ದಿನ ಅಪಾರ್ಥಗಳಾಗ್ತಕ್ಕಂಥ ಜಾಸ್ತಿ ಬರುತ್ತೆ. ಅದು ಕುಟುಂಬ ವ್ಯವಸ್ಥೆ, ಹಣಕಾಸಿನ ಸಮಸ್ಯೆ, ಹಣ ವ್ಯವಸ್ಥೆಯೆಲ್ಲ ಆಗಿರ್ಬೋದು. ನೆಮ್ಮದಿ ಕೆಡಿಸ್ಕೊಳ್ತಕ್ಕಂಥ ಸಾಧ್ಯತೆ ಬರುತ್ತೆ. ನಿಮ್ಮ ಮಾತಿನ ಮೇಲೆ ಹೆಚ್ಚು ನಿಗಾ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಹಣಕಾಸು ವಹಿವಾಟುಗಳು ಇದರಿಂದ ಸಮಸ್ಯೆಗಳಿಗಾಗ್ಬೋದು, ಸಂಬಂಧಗಳು ಕೆಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಾಗರೂಕತರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಫ್ಯಾಮಿಲಿಯ ವಿಚಾರದಲ್ಲಿ ಅನ್ಯತಃ ಮಾತುಗಳನ್ನು ಬೆಳೆಸ್ಕೊಂಡೋದ್ರೆ ಡಿಸ್ಟರ್ಬ್ಸ್ ಜಾಸ್ತಿ ಆಗ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಹೆಸರು ಕಾಳು ತಗೊಳ್ಳಿ, ನೀವಾಳಿಸಿ ಪಕ್ಷಿಗಳಿಗಾಗ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ, ಬಿಸ್ನೆಸ್ದಾರಿಗೂ ಉತ್ತಮವಾಗಿರ್ತಕ್ಕಂಥದ್ದಲ್ಲ. ಇದ್ದಕ್ಕಿದ್ದಾಗೆ ಅಭಿವೃದ್ಧಿ, ಇದ್ದಕ್ಕಿದ್ದಾಗೆ ಫಾಲ್ ಡೌನ್ ಎರಡೂ ಕೂಡ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ. ಕಟಕ ರಾಶಿಯವರಿಗೆ ವ್ಯಾಪಾರದ ಮನೋಧರ್ಮ ಇರ್ತಕ್ಕಂಥ ದಿನ. ಸಂಗಾತಿಯೊಟ್ಟಿಗಿನ ಮಾತುಕತೆ, ಬಾಂಧವ್ಯದಲ್ಲಿ ತಲ್ಲೀನತೆ ಇರ್ತಕ್ಕಂಥ ಇರ್ತದೆ. ಹಾಗೂ ಒಂದೇ ಒಂದು ನೀವು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಮಾಡ್ತಕ್ಕಂಥ ಏಕೈಕ ಕೆಲಸ, ಸಾಧ್ಯವಾದಷ್ಟು ನಿಮ್ಮ ವಸ್ತುಗಳ ಮೇಲೆ ಜಾಗರೂಕರಾಗಿರಬೇಕು. ಯಾಕೆಂದರೆ ಥೆಫ್ಟ್ ಆಗ್ತಕ್ಕಂಥದ್ದು, ಕಳತನ ಆಗ್ತಕ್ಕಂಥದ್ದು, ಕೆಲವೊಂದು ವಸ್ತುಗಳು, ನಿಮ್ಮ ದಾಖಲೆಗಳು ಕಳತನ ಆಗ್ತಕ್ಕಂಥದ್ದು ಸಹಿತವಾಗಿರೋದ್ರಿಂದ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸರಿಯಾದಂಥ ಜ್ಞಾನವನ್ನು ಇದರಲ್ಲಿ ಇಟ್ಕೋಬೇಕು. ಹಾಗೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ನೆಗ್ಲಿಜಿಯನ್ಸಿ ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ. ಹೇಗೆ ಯಾವುದೋ ಒಂದು ವಿಚಾರಕ್ಕೆ ಯಾರೋ ಸ್ನೇಹಿತರನ್ನು ನಂಬಿ ತಾವೇನೋ ಒಂದು ರೆಕಾರ್ಡ್ಸೋ ಮತ್ತೊಂದು ಕೊಡ್ತೀರಾ ಅಂತ ಇಟ್ಕೊಳ್ಳಿ, ಅದು ಮಿಸ್ಗೈಡ್ ಆಗ್ತಕ್ಕಂಥ ಸನ್ನಿವೇಶಗಳು ನೆಗ್ಲಿಜಿಯನ್ಸಿಂದ ಬಂದೇ ಬರ್ತದೆ. ಅದನ್ನು ಸ್ವಲ್ಪ ಅರಿತುಕೊಂಡ್ರೆ ಇದನ್ನು ಶುಭವಾಗ್ತದೆ. ವಾದ ವಿವಾದಗಳನ್ನು ಕಡಿಮೆ ಮಾಡಿ ತಾವು ಕೂಡ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಇದನ್ನು ತಾವು ಕಾರ್ಯಪ್ರವೃತ್ತದೆ, ತಮ್ಮ ಕೇಂದ್ರೀಕೃತವಾಗಿರ್ತಕ್ಕಂಥ ಬುದ್ಧಿ ಇದು ನಿಮ್ಮನ್ನು ಜಯಶೀಲನನ್ನಾಗಿ ಮಾಡ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರದವ್ರಿಗೂ ಶುಭತ್ವ ಇರ್ತಕ್ಕಂಥ ದಿನವಾಗ್ತದೆ. ಸಾಧ್ಯವಾದಷ್ಟು ಕೇಂದ್ರೀಕೃತವಾಗಿರ್ತಕ್ಕಂಥ ಬುದ್ಧಿಯನ್ನು ಬೆಳೆಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರು ಏನಪ್ಪ ಅಂದರೆ ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ವಿಚಾರದಲ್ಲಿ ಜಿಪುಣತನವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಫ್ಕೋರ್ಸ್ ಒಳ್ಳೆ ಡೇ, ಹಣಕಾಸು ವಹಿವಾಟುಗಳು, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ. ಆದರೆ ಸರಿಯಾಗಿ ಅಂದರೆ ಸನ್ಮಾರ್ಗವಿಲ್ಲದೆ ಅಥವಾ ಕೋಪದ ಮತ್ತೊಂದು ವಿಚಾರದಲ್ಲಿ ಸರಿಯಾದಂಥ ಜ್ಞಾನವಿಲ್ಲದೆ ಕಾರ್ಯಗಳನ್ನು ವಿಳಂಬವನ್ನು ಮಾಡಿ ಸ್ವಲ್ಪ ಅದನ್ನು ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಯೂ ಕೂಡ ಇರೋದ್ರಿಂದ ನೀವು ಧಾರಾಳತನವನ್ನು ಮಾಡ್ಕೋಬೇಕು, ಬುದ್ಧಿಯನ್ನು ಜಾಸ್ತಿ ಅನಲೈಸ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಡಿಸ್ಕಷನ್ಸ್ ಆಗಿ ಮಾಡ್ತಕ್ಕಂಥ ಕೆಲಸವನ್ನಾದರೂ ಸಿಂಹರಾಶಿಯವ್ರು ಮಾಡಬೇಕು. ಕಾರ್ಯಪ್ರವೃತ್ತತೆ ಇದೆ, ಆ ಕಾರ್ಯಪ್ರವೃತ್ತ ಸರಿಯಾದಂಥ ಸನ್ಮಾರ್ಗವನ್ನು ಮಾಡ್ಕೊಂಡು ಹೋಗಿ. Of course very good day ಆಗ್ತದೆ. ಯಾರು ಸಿಂಹರಾಶಿಯಲ್ಲಿದ್ದೀರೋ ಕೆಲಸದಲ್ಲಿ ತಲ್ಲೀನತರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಧನಲಾಭ ಇರ್ತಕ್ಕಂಥ ದಿನ ಕೇವಲ ನಿಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಹೆಚ್ಚಿನವಾಗಿ ಲಾಭವನ್ನು ಪಡಿತೀರಾ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ಬಿಸ್ನೆಸ್ ಮನ್ಗಳಿಗೆ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆಯಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ನೋಡಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ಜಾಸ್ತಿ ತಲೆಯಲ್ಲಿ ಬರುತ್ತೆ. ಹಾಗೆ ಪ್ರೀತಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಬಟ್ ಆರೋಗ್ಯದ ವಿಚಾರದಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಬಟ್ ಅಫ್ಕೋರ್ಸ್ ತಾವು ಮ್ಯಾಕ್ಸಿಮಮ್ ಸದ್ಬುದ್ಧಿ, ಸಾತ್ವಿಕವಾಗಿರ್ತಕ್ಕಂಥ ಬುದ್ಧಿ ಕನ್ಯಾ ರಾಶಿಯವರು ಇಟ್ಕೊಂಡ್ರೆ ಹೆಸರು ಕೀರ್ತಿ ಪ್ರತಿಷ್ಠೆದಾಯಕವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮಲ್ಲಿ ನಡೀತಿದೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಫಲಗಳು. ಯಾಕೆಂದರೆ ನೋಡಿ, ಕನ್ಯಾ ಅಧಿಪತಿ ಪಂಚಮದಲ್ಲಿದ್ದಾನೆ, ದಶಮಾಧಿಪತಿ ಪಂಚಮದಲ್ಲಿದ್ದಾನೆ. ನೀವು ಇದು ಒಂದು ರಾಜಯೋಗದ ಕಾಲವಾಗಿರೋದ್ರಿಂದ ಖಂಡಿತವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ತಲ್ಲೀನತರೆ ಆಗ್ತೀರಿ. ತಮ್ಮ ಕಾರ್ಯದಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಕೂಡ ಇರ್ತದೆ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರ್ತಕ್ಕಂಥ ದಿನವಾಗ್ತದೆ. ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ಸಾತ್ವಿಕತೆ ಆಲೋಚನೆ, ಸಾತ್ವಿಕ ಆಲೋಚನೆ ನಿಮ್ಮನ್ನು ಅತಿ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ನಿಮ್ಮ ಮಾತಲ್ಲಿ ಶುದ್ಧತೆ ಇರ್ತಕ್ಕಂಥ ದಿನವಾಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ದಿನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕೇವಲ ನಿಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಮಾಡ್ತಕ್ಕಂಥ ಕೆಲಸಗಳು ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಫಲಾನುಫಲಗಳು. ತುಲಾರಾಶಿಯವರಿಗೆ ನೋಡಿ ಭಾಳ ಮುಖ್ಯವಾಗಿ ಜಮೀನಿನ ವಿಚಾರ, ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ತಲ್ಲೀನತೆ ಆಗ್ತದೆ. ಸ್ವಲ್ಪ ಹಿನ್ನಡೆ ಕೂಡ, ಅಷ್ಟೊಂದು ಅಭಿವೃದ್ಧಿ ಇರತಕ್ಕಂಥ ದಿನವಲ್ಲ. ಈಗ ಆದಷ್ಟು ಕೂಡ ಈ ದಿನ ಏನು ತಾವು ಕೇವಲ ತಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಪ್ರಯತ್ನವಿಲ್ಲದೆ ಮಾಡಕ್ಕೆ ಹೋದಂಥ ಕೆಲಸಗಳು ತುಲಾರಾಶಿಯವರಿಗೆ ಸ್ವಲ್ಪ ಹಿನ್ನಡೆಯನ್ನು ತರುತ್ತೆ. ನಾನು ಆ ಕೆಲಸ ಮಾಡ್ತೀನಿ, ನನಗೆಲ್ಲ ಗೊತ್ತು, ಇವೆಲ್ಲ ಹಿನ್ನಡೆಯನ್ನು ತರ್ತದೆ, ನಷ್ಟವನ್ನು ತರ್ತದೆ. ಒಂದು ಅಧಿಕವಾಗಿರ್ತಕ್ಕಂಥ ಕೆಲವೊಂದು ಬಾರಿ ತಿರುಗಾಟಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೇವಲ ನೀವು ಶ್ರಮದಿಂದ ಮಾಡ್ತಕ್ಕಂಥ ಕೆಲಸಗಳಿಗೆ ಹೆಚ್ಚಿನ ಪ್ರಶಸ್ತ ಸಿಗ್ತದೆ. ವಿದ್ಯಾರ್ಥಿಗಳಿಗೆ, ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಫರ್ಟ್ ಹಾಕಿ ವೆರಿ ಗುಡ್ ಆಗ್ತಕ್ಕಂಥ ಇರುತ್ತೆ. ನಿಮ್ಮ ನಿರ್ಧಾರಗಳ ಮೇಲೆ ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗುತ್ತೆ. ನಿಮ್ಮ ಬುದ್ಧಿಶಕ್ತಿಯ ಆಧಾರದಿಂದ ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕೆಲಸಗಳು, ಹಾಗೆ ಅತಿ ಆತ್ಮವಿಶ್ವಾಸವನ್ನು ತಪ್ಪಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮಾತ್ರ ಯಶಸ್ಸು ಸಿಗ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಆದಷ್ಟು ಕೂಡ ನಿಮ್ಮ ಮನಸ್ಥಿತಿ ಸದೃಢವಾಗಿಟ್ಕೋಬೇಕು. ನಾನು ಆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಕೆಲಸದಲ್ಲಿ ತಲ್ಲೀನತೆಯನ್ನು ತೋರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಯಾರು ತುಲಾರಾಶಿ ಚಂದ್ರನ ಸ್ಥಾನವನ್ನು ನೋಡಿದಾಗ ನೋಡಿ, ದಶಮ ಸ್ಥಾನದಲ್ಲಿದೆ, ಏನಾದರೂ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆಯನ್ನು ಬರುತ್ತೆ. ಅಫ್ಕೋರ್ಸ್ ಅದಕ್ಕೆ ಸರಿಯಾದಂಥ ಜ್ಞಾನವನ್ನು ಕೊಟ್ಟರೆ ನಿಮಗೆ ಈ ದಿನ ಶುಭಮಯವಾಗ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಪಠಣೆಯನ್ನು ಮಾಡಿ ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಡನ್ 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 ಆಗಿ ನಮ್ಮ ಕಾರ್ಯಪ್ರವೃತ್ತಿಯಿಂದ ಅಧಿಕ ಧನಲಾಭವನ್ನು ಮಾಡ್ತಕ್ಕಂಥ ದಿನ. ಕೇವಲ ನಿಮ್ಮ ಉತ್ತಮವಾಗಿರ್ತಕ್ಕಂಥ ಪ್ರಯತ್ನ, ನಿಮ್ಮ ಹನ್ನೆರಡು ಮನಿ ಹಾಗೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ, ವ್ಯಾಪಾರದಲ್ಲಿ ತಲ್ಲೀನತೆಯನ್ನು ತೋರಿಸ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ವೃಶ್ಚಿಕ ರಾಶಿಯವರಿಗೆ ಕೇವಲ ನೀವು ಮನೆಯಿಂದ ಆಚೆ ಹೋಗ್ಬೇಕಷ್ಟೆ. ಮನೆಯಲ್ಲೇ ಕೂತಿದ್ರೆ ಈ ಭಾಗ್ಯ ಅದ್ಭುತ ಬರಲ್ಲ. ಮ್ಯಾಕ್ಸಿಮಮ್ 9ರ ಸ್ಥಾನ ಚಂದ್ರ ಇದ್ದಾನೆ, ನಿಮ್ಮ ಭಾಗ್ಯ ಉದಯ ಆಗಬೇಕು ಅಂದರೆ ಜಸ್ಟ್ ಫಾರ್ವರ್ಡ್ ಆನ್ the ನಿಮ್ಮ ಮನೆಯಿಂದ ಆಚೆ ಹೋಗಿ, ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಅಷ್ಟು ಉತ್ತಮತೆ ಇರೋದಿಲ್ಲ. ಆದರೂ ಕೂಡ ಬುಧನ ನಕ್ಷತ್ರವಾಗಿರೋದ್ರಿಂದ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಅತೀವವಾಗಿರ್ತಕ್ಕಂಥ ರಿಸರ್ಚ್ ಮೈಂಡ್ ಬರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಿಗೆ, ಅಂದರೆ ಸಾಧ್ಯವಾದರೆ ನನ್ನ ಕಾರ್ಯದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಬೇಕು ಅಂತಕ್ಕಂಥವ್ರು ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಅಲ್ಲಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಒಂದು ರೀತಿಯಾದಂಥ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರು ಹೆಚ್ಚಿನ ಮಹತ್ವವನ್ನು ಕುಟುಂಬಕ್ಕೆ, ಹಣಕಾಸಿನ ಬಗ್ಗೆ, ವ್ಯಾಪಾರದ ಬಗ್ಗೆ ತಲ್ಲೀನತೆಯನ್ನು ಕೊಡ್ತೀರಿ. ಹೇಗೆ ಹಣ ವೃದ್ಧಿ ಮಾಡ್ತಕ್ಕಂಥದ್ದು, ಹಣಕಾಸು ಹೇಗೆ ಉಳಿಸ್ಬೇಕು ಅಂತಕ್ಕಂಥ ಮಾತು, ತಮ್ಮ ಫ್ಯಾಮಿಲಿಯ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೆ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಇದರಿಂದ ಸ್ವಲ್ಪ ಮಟ್ಟಿಗೆ, ಯಾಕೆಂದರೆ 7 ಮತ್ತು 10ರ ಅಧಿಪತಿ ಆಗಿರ್ತಕ್ಕಂಥ ಬುಧ 2ರ ಸ್ಥಾನದಲ್ಲಿ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಮಾತು ಹಾಗೆ ನಿಮ್ಮ ಈ ಕೋಪದ ಮೊಂಡುತನವನ್ನು ದೂರ ಮಾಡಬೇಕು ಧನುರಾಶಿಯವರು. ಸಾಧ್ಯವಾದಷ್ಟು ಕ್ಷೀರಾಭಿಷೇಕವನ್ನು ಶಿವನಿಗೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ತಮ್ಮ ಮಾತಿನ ಮೇಲೆ ಶುದ್ಧತೆ, ಹಾಗೆ ಮಾತುಗಳು ಕೂಡ ಅತೀ ವಿನಮ್ರವಾಗಿದ್ದಲ್ಲಿ ಅದ್ಭುತವಾಗಿರ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ. ಆರೋಗ್ಯದಲ್ಲಿ ಸ್ವಲ್ಪ ಈ ನಿರಾಸಾದಾಯಕನೇ ಇಂಟ್ರೆಸ್ಟ್ ಕೊಡೋದಿಲ್ಲ, ಸ್ವಲ್ಪ ಅದರ ಬಗ್ಗೆ ಮಕರ ರಾಶಿಯವರ ಎಚ್ಚರವಾಗಿರ್ರಿ. ಅಸಡ್ಡೆತನ, ಏ ಬಿಡಪ್ಪ ಮಾಡೋಣ ಕೆಲಸನ, ಈ ಒಂದು ಧೋರಣೆ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಯಾರು ಮಕರ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ನೀವು ಕೇವಲ ಒಂದು ಕೋರಿಯಾಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು ಅಥವಾ ತುಳಸಿ, ಇದು ದಿನ ಬೆಳಗ್ಗೆ ತಾವು ಅಟ್ಲೀಸ್ಟ್ ಶುಭ್ರರಾಗಿ ಈ ಕೋರಿಯಾಂಡರ್ ಜ್ಯೂಸ್ ಆದರೂ ಕುಡೀರಿ, ಅಥವಾ ತುಳಸಿ ಎಲೆಯನ್ನಾದರೂ ಅಗದು ತಿನ್ನಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ಇದು ಅಟಿಟ್ಯೂಡ್ಸ್ ಚೇಂಜ್ ಆಗ್ತಕ್ಕಂಥಿರುತ್ತೆ, ಕಾರ್ಯಪ್ರವೃತ್ತ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಇಲ್ಲ ಅಸಡ್ಡೆತನದಿಂದ ಕೆಲವೊಂದು ಅವಕಾಶಗಳು ರದ್ದಾಗ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೂಡ ಬರ್ತದೆ. ಸಾಧ್ಯವಾದಷ್ಟು ಈ ಸರಳ ಪರಿಹಾರ ನಿಮಗೆ ಶುಭವನ್ನು ತರುತ್ತೆ. ದಿನದ ಇಡೀ ಕೆಲಸಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ತರುತ್ತೆ. ಹಾಗೆ ಕುಂಭರಾಶಿಯವರ ಫಲ, ಸಾಧ್ಯವಾದಷ್ಟು ಕುಂಭರಾಶಿಯವರು ಎಷ್ಟು ನಿಮ್ಮ ಧಾರಾಳತನವನ್ನು ಕಡಿಮೆ ಮಾಡ್ತೀರೋ, ಹಾಗೆ ಹಣಕಾಸಿನಲ್ಲಿ ಹೆಚ್ಚಿನ ನಿಗಾ ಇಡ್ತೀರೋ ಖಂಡಿತವಾಗಿ ಚೆನ್ನಾಗಿರುತ್ತೆ. ಈ ದಿನ ನಷ್ಟದ ದಿನ, ಸ್ವಲ್ಪ ಮೋಸವಾಗ್ತಕ್ಕಂಥ ದಿನ, ಆ ಸ್ನೇಹಿತರಿಂದ ಮೋಸವಾಗೋದು ಶತಸಿದ್ಧ. ವ್ಯಾಪಾರದಲ್ಲಿ ನಷ್ಟವಿರ್ತಕ್ಕಂಥದ್ದು, ಸಾಲಬಾಧೆ ಇರ್ತಕ್ಕಂಥ ದಿನವಾಗ್ತದೆ. ಯಾರು ಕುಂಭರಾಶಿಯಲ್ಲಿದ್ದೀರೋ ವಿಷ್ಣು ಸಹಸ್ರನಾಮವನ್ನು ಓದಿ, ಹೆಸರು ಕಾಳಿನ ಫಲಹಾರವನ್ನು ಹಂಚಿ, ಅಥವಾ ಪಕ್ಷಿಗಳಿಗಾದರೂ ಹೆಸರು ಕಾಳನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಇಡೀ ದಿನ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಹೇಳಿ ಆರೋಗ್ಯದಲ್ಲೂ ಸ್ವಲ್ಪ ಎಚ್ಚರ. ಈ ದಿನ ಉತ್ತಮದ ದಿನವಲ್ಲ. ಕೊನೆಯದಾಗಿ meena rashi ಖಂಡಿತವಾಗಿ ಒಳ್ಳೆಯ ಲಾಭದ ದಿನವಾಗ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಅನೇಕ ರೀತಿಯಾದಂಥ ಆಸೆ ಆಕಾಂಕ್ಷೆಗಳಲ್ಲಿ ಒಂದು ರೀತಿಯಾಗಿ ಲಾಭವನ್ನು ತರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗಾಗಿರ್ಬೋದು, ವೈವಾಹಿಕ ಜೀವನವಾಗಿರ್ಬೋದು, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ನಾನು ತಿಳಿಸಿದ ಹಾಗೆ ನಿಮಗೆ ಅನೇಕ ರೀತಿಯಾದ ಚರ್ಮ ವ್ಯಾಧಿಗಳಿದೆ, ಸಮಸ್ಯೆಗಳು ಬರ್ತಾನೆ ಇದೆ ಗುರುಗಳೇ. ಸೋರಿಯಾಸಿಸ್ ಅಂತ ಕಾಯಿಲೆಗಳಾಗಿರ್ಬೋದು, ಅಥವಾ ನಿಮ್ಮ ಚರ್ಮ ರೋಗಗಳಾಗಿರ್ಬೋದು, ಮುಖದಲ್ಲಿ ಕಲೆಗಳಾಗಿರ್ಬೋದು, ಇದೆಲ್ಲ ಬಲದು ಕೆಲವೊಂದು ಅಲರ್ಜಿಕ್ಸಿಂದ. ಇದಕ್ಕೆ ಬುಧನ ಪಾತ್ರ ಮುಖ್ಯವಾಗ್ತದೆ. ಬುಧ ಮತ್ತು ರಾಹು ಸಂಯೋಗವಿದ್ದಾಗ ಇಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಚರ್ಮದ ಕಾಯಿಲೆಗಳು, ನಾನ್ ಕ್ಯೂರಬಲ್ ಡಿಸೀಸ್, ಎಷ್ಟೇ ಮಾತ್ರೆ ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರೂ ಹೋಗೋದು ಕಷ್ಟ. ಇದಕ್ಕೆ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ ನಾನು ಒಮ್ಮೆ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಕೇವಲ ನೀವು ಮಾಡ್ತಕ್ಕಂಥದ್ದು ಆಲಿದ ಮರದ ಕಟ್ಟಿಗೆಯಿಂದ ಒಂದು ಗ್ಲಾಸ್ ಅಂದರೆ ಒಂದು ಲೋಟವನ್ನು ತಯಾರು ಮಾಡಿಸ್ಕೊಳ್ಳಿ. ತಯಾರು ಮಾಡಿಸ್ಕೊಂಡು ಸಾಧ್ಯವಾದ ಪ್ರತಿ ದಿವಸ ಅದರಲ್ಲಿ ಹಾಲನ್ನು ಕುಡಿತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ದಿನೇ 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 ನಿಮ್ಮ ಚರ್ಮ ಕಾಯಿಲೆ ಖಂಡಿತ ಉಪಶಮನವಾಗೋದು ಸತ್ಯ. ಟ್ರೈ these once, ಒಂದು ಸಾರಿ ಟ್ರೈ ಮಾಡಿ. ಯಾಕೆ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಗಲ್ಲ, ನಾನು ನೋಡ್ಕೊಂಬರ್ತೀನಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಕ್ಕುತ್ತೆ. ಸಾಧ್ಯವಾದಷ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.